ಆಟೋ ಚಾಲಕರು ಹಾಗೂ ಮಾಲೀಕರಿಗೆ ಸಂಚಾರಿ ನಿಯಮ ಪಾಲನೆಯ ಬಗ್ಗೆ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಚನ್ನರಾಯಪಟ್ಟಣದ ಪುಣ್ಯ ಆಸ್ಪತ್ರೆ ವತಿಯಿಂದ ಆಯೋಜಿಸಿದ್ದು, ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಮಹೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಆರ್ಟಿಒ ಅಧಿಕಾರಿಗಳಾದ ಪ್ರಕಾಶ್, ಆಶಾ, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯ ನಾಗಸಮುದ್ರ ಬಾಲು, ಡಾಕ್ಟರ್ ಸುರೇಶ್ ಬಿರಾದರ್, ಡಾಕ್ಟರ್ ಪ್ರಜ್ವಲ್, ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಪುರಿ ಮಂಜು ಬಾಬು, ಜಿಲ್ಲಾ ಕರ್ನಾಟಕ ಸಮರ ಸೇನೆ ಅಧ್ಯಕ್ಷ ಭರತ್ ಗೌಡ ಹಾಗೂ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಗಿರೀಶ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಪುಣ್ಯ ಆಸ್ಪತ್ರೆ, ಲಯನ್ಸ್ ಕ್ಲಬ್ ಚನ್ನರಾಯಪಟ್ಟಣ ಮತ್ತೆ ಸಮರ ಸೇನೆ ಮತ್ತೆ ನಮ್ಮ ತಾಲೂಕು ಆಟೋ ಚಾಲಕರು ಹಾಗೂ ಮಾಲೀಕರ ಆ, ಸಂಘದ ವತಿಯಿಂದ ವಿಶೇಷ ಚಾಲಕರಿಗೆ ಮಾಲೀಕರಿಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತೆ ಅದ್ರ ಜೊತೆಗೆ ಆ, ಮುಖ್ಯವಾಗಿ ಆ, ಒಂದು ರೋಡ್ ಸೇಫ್ಟಿ ವೀಕ್ ಅನ್ನ ಕೂಡ, ಅಂದ್ರೆ ಆಕ್ಸಿಡೆಂಟ್ ಬಗ್ಗೆ ಮತ್ತೆ ಅದ್ರ ಬ- ಅದರ ಆಗುವಂತ ಅನಾಹುತಗಳು ಮತ್ತೆ ರೋಡ್ ಸೇಫ್ಟಿ ಬಗ್ಗೆ ಆ, ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಈ ಕಾರ್ಯಕ್ರಮಕ್ಕೆ ಆ, ಇಡೀ ವಾರ್ಡ್ ಎಲ್ಲ ಫುಲ್ ಇಡೀ ಆಕ್ಸಿಡೆಂಟ್ಸ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ನಾ ಆಕ್ಚುಲಿ ಸರ್ ಹೇಳೋದ್ರು, ಅವ್ರು ಅಫಿಷಿಯಲ್ ಆಗಿ ಹೇಳಂಗಿಲ್ಲ ಎಮ್ ಎಲ್ ಎ ಸರ್, ಊಟದ ಜೊತೆ ಉಪ್ಪಿನಕಾಯಿ ಇದ್ದಂಗೆ ಇರ್ಬೇಕು ಅಂತ, ಇದು ಊಟನೇ ಊಟದ ತರನೇ ಮಾಡ್ಕೋಬಾರ್ದು ಅಂತ. ಸೊ ಹಾಗಾಗಿ ಸೊ ತುಂಬಾನೇ ಈಸಿಲಿ ಅವೈಲಬಲ್ ಡ್ರಿಂಕ್ಸ್, ಯಾಕಂದ್ರೆ ಅದೊಂಥರ ಆ, ಆನಂದ ಕೊಡುತ್ತೆ. ಬಟ್ ಒಂದು ಲಿಮಿಟ್ ಮೀರಿದ್ರೆ ಆಕ್ಚುಲಿ ಈವನ್ ಡ್ರೈವರ್ಗಳು ಕೂಡ ಅವರು ಒಂದು ಪೆಗ್ ಹಾಕಿದ್ರೇನೆ ನಮ್ ಕಂಫರ್ಟಬಲ್ ಆಗಿ ಓ- ಓಡ್ಸೋದು ಅಂತ ಅವ್ರಿಗೆ ಬಂದ್ಬಿಟ್ಟಿರ್ತದೆ, ಸೆಟ್ ಆಗ್ಬಿಟ್ಟಿರ್ತದೆ. ಅದು ನಿಜ ಕೂಡ. ಯಾಕೆಂದ್ರೆ ಕೂಡ ಅದು ಒಂದೇ ಈಗ ಟ್ರಕ್ ಡ್ರೈವರ್ಗಳೆಲ್ಲ ಕಂಪಲ್ಸರಿ ತಗೋತಾರೆ. ಸೊ ಅವ್ರಿಗೆ ಅಲರ್ಟ್ ಆಗಿರ್ತೀವಿ ಅಂತ, ನಿದ್ದೆ ಬರೋದಿಲ್ಲ, ಅಲರ್ಟ್ ಆಗಿರ್ತೀವಿ ಅಂತ, ಇದು ಸಾಮಾನ್ಯ ಇದು. ಸೊ ಅದೇನಾಗ್ಬಿಡುತ್ತೆ ಅಂದ್ರೆ ಓವರ್ ಆದಾಗ ಆಕ್ಸಿಡೆಂಟ್. ರಿಮೆಂಬರ್, ತೊಂಬತ್ತು ಪರ್ಸೆಂಟ್ ಆಕ್ಸಿಡೆಂಟ್ಗಳಾಗೋದು ಆ ಕುಡಿದು ಮಾಡೋದ್ರಿಂದನೇ ಆಕ್ಸಿಡೆಂಟ್. ಯಾಕೆ ನಮ್ಮಲ್ಲೆಲ್ಲ ಬಂದೇ ಇರ್ತವೆ.
ಅದಕ್ಕೊಂದು ಅರ್ಥ ಇರ್ತದೆ, ತುಂಬಾ ಇರುತ್ತೆ. ಫಾಲೋ ಮಾಡಿದ್ರೆ ನಾವು ರಸ್ತೆನಲ್ಲಿ ಸುರಕ್ಷಿತವಾಗಿ ಚಾಲನೆ ಮಾಡಬಹುದು. ಬರ್ತಾನೇ ಇರ್ಲಿಲ್ಲ ಅಲ್ವಾ? ಟಿವಿನಲ್ಲಿ ತೋರಿಸ್ತಾರೆ ನೋಡಿ ಇವತ್ತು ಕರೋನಾ. ಆದ್ರೆ ಹತ್ತು ಪಟ್ಟು ಜನ ರೋಡ್ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾ ಇದಾರೆ ಇವತ್ತು. ಎದುರುತ್ತಾ ಇದೀವಾ? ಕರ್ನಾಟಕ ಏಳನೇ ಸ್ಥಾನದಲ್ಲಿದೆ ಇಡೀ ಇಂಡಿಯಾದಲ್ಲಿ. ಕರ್ನಾಟಕ ಏಳು. ಕರ್ನಾಟಕದೊಳಗಡೆ ನಮ್ಮ ಆಸೆ ಸಾಯೋದ್ರಲ್ಲಿ ಜಿಲ್ಲೆಯಲ್ಲಿ ಆಕ್ಸಿಡೆಂಟ್ ಅಲ್ಲಿ ಸತ್ತವರ ಸಂಖ್ಯೆ ಇನ್ನೂರ ಇಂಜುರಿ ಆಗಿರೋದು ಟೋಟಲ್ ಆಕ್ಸಿಡೆಂಟ್ ಆಗಿರೋ ಸಾವಿರದ ಇನ್ನೂರು. ಅದ್ರೊಳಗೆ ಏಟಾಗಿ ಸಣ್ಣ ಪುಟ್ಟ ಈ ತರ ಡಾಕ್ಟರ್ ಒಂದು ಕೃಪಾ ಕಟಾಕ್ಷ ಇವು ಅಂದ ಬದುಕಿರೋರು ಎಂಟ್ನೂರು ಜನ ಆದ್ರೆ ಸತ್ತಿರೋರು ಇನ್ನೂರು ಚಿಲ್ಲರೆ ಜನ ಇದ್ದಾರೆ. ನೋಡಿ, ಯೋಚನೆ ಮಾಡಿ, ಯಾವುದು ಕ್ರೂರ? ಕೊರೋನಾ ಕ್ರೂರನೋ, ರಸ್ತೆ ಅಪಘಾತ ಕ್ರೂರನೋ, ಆಕ್ಸಿಡೆಂಟ್ ಕ್ರೂರ? ರಸ್ತೆನೇ ಡೇಂಜರು, ಕೊರೋನಾಕ್ಕಿಂತನೂ ರಸ್ತೆನೇ ಡೇಂಜರು. ಆದ್ರಿಂದ ನಾವೇನ್ ಮಾಡ್ಬೇಕು? ಇವನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ರಸ್ತೆನಲ್ಲಿ ರೋಡ್ ಸೇಫ್ಟಿ ರೂಲ್ಸ್ ನ ನಾವು ಫಾಲೋ ಮಾಡ್ಲೇಬೇಕು.
ರೀತಿನಲ್ಲಿ ಸಾರ್ವಜನಿಕರಿಗೆ ಹತ್ತಿರವಾದಂತಹ ಒಂದು ಸೇವೆಯನ್ನ ನಮ್ಮ ಮಹೇಶ್ ಅವರ ನೇತೃತ್ವದಲ್ಲಿ ನೀಡ್ತಾ ಇದೆ. ಅವರಿಗೆ ನಾನು ವೈಯಕ್ತಿಕವಾಗಿ ತಮ್ಮರು ಮಾಲೀಕರ ಹಿತನ ಯಾವಾಗಲೂ ಕೂಡ ಕಾಪಾಡ್ತಾರೆ. ಹೇಗಾದ್ರೆ ಕಷ್ಟ ಅಂತ ಬಂದ್ರೆ ಸ್ವಲ್ಪ ಆಸರೆಯಾಗಿ ಸಹಾಯ ಮಾಡ್ತಕ್ಕಂಥ ಒಂದು ಮನೋಭಾವನೆ ಇರ್ತಕ್ಕಂಥ ಒಬ್ರು ಆ, ತಜ್ಞ ವೈದ್ಯರು ನಮ್ಮ ಡಾಕ್ಟರ್ ಮಹೇಶ್ ಅವರು ಇರ್ತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ನಲ್ಲೂ ಕೂಡ ಸುದೀರ್ಘ ಎರಡು ದಶಕಗಳ ಕಾಲ ಇಲ್ಲಿ ಸೇವೆನ ಕೋ- ಮಾಡಿದ್ದಾರೆ. ವರ್ಗಾವಣೆ ಅಂತ ಬೇರೆ ಕಡೆ ಹೋಗಿದ್ದಾರೆ.
ಎರಡೂವರೆ, ಇಪ್ಪತ್ತೈದು ಇಪ್ಪತ್ತೈದು.
ಎರಡೂವರೆ ಎರಡೂವರೆ ದಶಕಗಳ ಕಾಲ ಸೇವೆ ಮಾಡಿದ್ದಾರೆ, ಇಪ್ಪತ್ತೈದು ವರ್ಷ. ಇವತ್ತು ಸ್ವಲ್ಪ ರಜೆದಲ್ಲಿ ಇದ್ದಾರೆ. ಆದರೆ ಈ ಒಂದು ಆಸ್ಪತ್ರೆಯ ಮೂಲಕನೂ ಕೂಡ ನಮಗೆ ಹೆಚ್ಚಿನ ಸೇವೆ ದೊರೀತಾ ಇದೆ. ಇವತ್ತು ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಮಹೇಶ್ ಡಾಕ್ಟರ್ ಆಸ್ಪತ್ರೆಗೆ ಹೋಗ್ಬೇಕು ಅಂತಕ್ಕಂಥ ಭಾವನೆ ಇದೆ. ಯಾರೋ ಬಡವರು ಕಷ್ಟ ಅಂತ ಬಂದಾಗ ಅವ್ರಿಗೂ ಕೂಡ ಇಲ್ಲ ಅನ್ನೋ ಭಾವನೆ ಅವ್ರು ಯಾವತ್ತೂ ಕೂಡ ಇಲ್ಲ. ಎಲ್ಲ ಎಲ್ಲಾದ್ರೂ ಸಾವುಗಳು ಸಂಭವಿಸಿದ್ರು ಕೂಡ ಅವ್ರದೇ ಆದಂತ ಒಂದು ಆಂಬ್ಯುಲೆನ್ಸ್ ಮೂಲಕ ಎಲ್ಲ ಕಡೆ ಒಂದು ಶವವನ್ನ ಸ- ಸ- ಅವರ.